ಅದನ್ನೇ ಹೇಳ್ತಾ ಇರೋದು, ಎಲ್ಲಾ ಕೂಲಿ ಕಾರ್ಮಿಕರವ್ರೆ. ಯಾರು ಸರ್ಟಿಫಿಕೇಟ್ ಹಾಕಿದ್ದೀರಾ?
ಈ ವರ್ಷ ಓಪನ್ ಆಗೋಗ್ಬೇಕಾಯ್ತು. ನೀವ್ ಯಾಕೆ ಇದ್ ಮಾಡ್ತಿದ್ದೀರಾ? ನನ್ಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ ನೀವು?
ಇಲ್ಲ ಮೇಡಮ್, ನಮ್ಮಿಂದ ಏನೂ ಇಲ್ಲ ಇಲ್ಲಿ. ಅಲ್ಲ ಸರ್, ಸರ್ ಒಂದು ನಿಮಿಷ. ಇಲ್ಲಿ ಪಂಚಾಯಿತಿ ಕಡಕೆರೆನಲ್ಲಿ ಇದೆ.
ಹಾ
ಐದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಹೈಸ್ಕೂಲ್ ಇರಬೇಕು ಅಂತ ಇರೋದು ಮತ್ತು ಗೊಲ್ಲರಟ್ಟಿಲಿ ಕೊಟ್ಬಿಟ್ಟಿದ್ದಾರೆ.
ಹಾ ಹೌದು. ಹಾ ಇಲ್ಲ, ಮಾಚೋಡಿಲಿ ಇವಾಗ ಸೆವೆಂತ್ ಎಷ್ಟಿಗೆ ಸ್ಟ್ರೆಂತು?
ಹಾಗಾಗಿ ಮಾಚೋಹಳ್ಳಿಗೆ ಆಗಿಲ್ಲ. ಸೆವೆಂತ್ ನಲವತ್ತೆರಡು.
ಹಾ, ನಲ್ವತ್ತೆರಡು. ಹಾ, ಏಯ್ತ್ಗೂ ನಲ್ವತ್ತೆರಡು ಆಗ್ತಾರೆ ಅಲ್ವಾ?
ಹ್ಞೂ ಮೇಡಮ್.
ಅದಕ್ಕೋಸ್ಕರ ನಮ್ದು ಈ ಸಲ ಅಂತೂ ನಾವು ಮಾಡಿಸ್ಲೇಬೇಕು ಸರ್. ನೀವು ಯಾವ್ದಕ್ಕೂ ತೊಂದರೆ ಕೊಡಬೇಡಿ ನಮ್ಗೆ. ಕಡಕೆರೆಗೆ ಗೊಲ್ರಟ್ಟಿಗೆ ನಮ್ಮ ಮಾಚೋಳಿ ಊರವರು ಕಡಕೆರೆ ಗೊಲ್ರಟ್ಟಿಗೆ ಹೋಗಕ್ಕಾಗಲ್ಲ. ದಯವಿಟ್ಟು ನಮ್ಗೆ ಈ ಈ ಇಯರು ನಮ್ಗೆ ಏಯ್ತು ನೈನ್ತು ಟೆಂತು ಇರಲೇಬೇಕು. ದಯವಿಟ್ಟು ಯಾರಿಗೂ ಅಬ್ಜೆಕ್ಷನ್ ಮಾಡಬೇಡ್ರಿ ನೀವು. ನನಗೆ ಸುಮ್ಮನೆ ನಾನು ನಿಮ್ಮ ಹತ್ರ ಬಂದು ಮಾತಾಡಲ್ಲ ಅನ್ಕೊಂಡೆ. ಆದಷ್ಟು ಕಡಕೆರೆ ಪಂಚಾಯತಿನೂ ಅವರು ಹೆಸರು ಮಾಡ್ಕೊತಾರೆ. ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಹೈಸ್ಕೂಲ್ ಇದೆ ಅಂತ ನಾವ್ ಹೆಸರು ಮಾಡ್ಬೇಕು. ಗೊಲ್ರಟ್ಟಿ ಹೆಸರು ಮಾಡೋದೇ ಕಡಕೆರೆಲಿ ಐತೆ ಅನ್ನೋದಲ್ಲ. ನನ್ನ ಪಂಚಾಯತಿ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ನಮ್ಮ ಹೈಸ್ಕೂಲ್ ಐತೆ ಅಂತ ನಮ್ಮ ಗ್ರಾಮದವ್ರಿಗೆ ನಾವ್ ಹೆಸರು ಮಾಡ್ಬೇಕು ಅಷ್ಟೇ. ನಾವ್ ಯಾವ್ದೋ ಊರಲ್ಲಿ ಇರೋದು ಹೆಸರು ಮಾಡೋದಲ್ಲ. ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಇರೋರಿಗೆ ನಮ್ಮ ಪಂಚಾಯತಿ ಹೆಸರು ಆಗ್ಬೇಕು ಅಷ್ಟೇ ಹೊರತು ನೀವು ಬೇರೆ ಪಂಚಾಯತಿಗೆ ನೀವು ಸಹಕಾರ ಕೊಡ್ಬೇಡ್ರಿ. ನನ್ನ ಪಂಚಾಯತಿ ಮುಖ್ಯ ನಮ್ಗೆ. ಹಾ, ಮಕ್ಕಳಿಗೆ ಸರ್, ಮಕ್ಕಳು ಐದೈದು ಕಿಲೋಮೀಟರ್ ಮಳೆಗಾಲದಲ್ಲಿ.
ಸರ್, ಲೆಟರ್ ಕೊಟ್ಟಿದ್ದೀರಂತಲ್ಲ, ನಮ್ಮ ಮಾಜಿ ಅಧ್ಯಕ್ಷ ಹೇಳ್ತಾ ಇದಾರಲ್ಲ, ತೋರಿಸ್ತಾರೆ ಬಿಡಿ. ಯಾಕೆ ಆ ಥರ ಮಾಡ್ತೀರಾ?
Sir sir Mahesh sir,
ದಯವಿಟ್ಟು ಇವಾಗೆಲ್ಲ ಎಲ್ಲರೂ ಹೇಳಿ ಕೇಳಿದಾರಲ್ಲ ಪ್ರಶ್ನೆಗೆ ನಮ್ಗೆ ಆನ್ಸರ್ ಮಾಡಿ,
sir Mahesh sir ಇಲ್ಲಿ ಹೇಳಿ.
ಆನ್ಸರ್ ಮಾಡಿ.
ಅಲ್ಲ ಸರ್, ಹೇಳ್ಬಿಟ್ರೆ ಅಷ್ಟೇ.
ಐದು ಕಿಲೋಮೀಟರ್ ನಾವು ಹೋಗೋದಿಲ್ಲ ಕಡಕೆರೆಗೆ.
ದಯವಿಟ್ಟು ನೋಡಿ, ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ಬ್ಲೇಮ್ ಮಾಡ್ತಾ ಇದ್ದೀನಿ. ಇವತ್ತು ಈ ಸಾಲಿಂದ ಈ ಸಾಲಿನಿಂದ ನಮ್ಮಲ್ಲಿ ಹೈಸ್ಕೂಲ್ ಓಪನ್ ಆಗ್ಬೇಕಾಯ್ತು. ಇವರೇ ನಿಲ್ಸಿದ್ದಾರೆ, ಇವರೇ ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ನನ್ನ ಹತ್ರ ಇದೆ. ಯಾಕೆಂದ್ರೆ ಬಾಬಾ ಗ್ರಾಮ ಮುಚ್ಚಿದೆ. ಈಗ ನಮ್ಮ ಬಡ ಮಕ್ಳು ಎಲ್ಲಿ ಹೋಗ್ಬೇಕು?
ಅದ್ ಯಾಕೆ ಹೇಳ್ತೀರಾ? ಅದ್ ಯಾಕೆ?
ಐದ್ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಅಂತ ಹೇಳುವಂಥದ್ದು ಏನಿದೆ? ಇವರು ಹೆಡ್ ಮಾಸ್ಟರ್ ಹೆಡ್ ಮಾಸ್ಟರ್ ಕೆಲಸ ಮಾಡಬೇಕು. ನಮ್ಮಲ್ಲಿ ಎರಡು ಸ್ಕೂಲ್ ಇದೆ, ಎರಡು ಸ್ಕೂಲಲ್ಲೂ ಸ್ಟ್ರೆಂತ್ ಇದೆ, ಮಕ್ಕಳು ನಾನ್ನೂರು ಮಕ್ಕಳಿದೆ. ಇವರು ಈ ಓಪನ್ ಮಾಡುವಂಥ ಸ್ಕೂಲ್ನ ಲೆಟರ್ ಕೊಟ್ಟು ಅವ್ರ ಕೈ ಕೆಳಗಡೆ ಕೆಲಸ ಮಾಡಬೇಕು ಅಂತ ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ನನ್ನ ಹತ್ರ ಇದೆ, ಕಲೆಕ್ಟ್ ಮಾಡ್ಕೊಂಡಿದ್ದೀನಿ.
ನಾನು ಈ ತರ ಜೊತೆಗೆ ಇದ್ಕೊಂಡು ನಮಗೂ ಪಂಚಾಯತಿ ಇದ್ಕೊಂಡು ಈ ತರ ಕೆಲಸ ಮಾಡೋಕೆ ನಿಮ್ಗೆ ಯಾರು ರೈಟ್ಸ್ ನಿಮ್ಗೆ ಕೆಲಸ ಬಂದ್ಬಿಡ್ರೆ? ಅಲ್ಲ ರೀ, ಈ ತರ ಯಾಕೆ ಮಾಡ್ತೀರಾ? ನಮ್ಮ ಬಾಬಾರಮ್ಮ ಮುಚ್ಚ ಕೂತದೆ, ಇಲ್ಲಿಂದ ಚಿಕ್ಕೋಡಿಗೆ ಹೋಗ್ತಾರೆ. ನಿಂತ್ಕೊಂಡಪ್ಪ ಅಂತ ನಮಗೂ ತಕ್ಕ ಮುಚ್ಚಿ ಕೂತದೆ, ಕುತ್ಕೊಂಡು ನಿಂತ್ಕೊಂಡೇನು. ಈಗ ಬಾಬುರಮ್ಮ ಮುಚ್ಚ ಹೋಯ್ತು, ಅದು ಬೇಡಲ್ವಾ? ಅದು ಕಣ್ಣು ಕಪ್ಪಳು ಏನು ಕಾಣೋದಿಲ್ವಾ? ಜೊತೆಗೆ ಇದ್ಕೊಂಡು ನಮ್ಮ ಗರ್ಭ ಕೆಲಸ ಮಾಡ್ಕೊಂಡು ಲೆಟರ್ ಹಾಕ್ತೀರಾ? ರೇ, ಈ ತರ ಕೆಲಸ ಮಾಡಂಗಿಲ್ಲ ಕೊಡ್ರಿ, ಕ್ಯಾನ್ಸಲ್ ಮಾಡ್ತೀನಿ, ನಿಮ್ನ ಸಸ್ಪೆಂಡ್ ಮಾಡ್ತೀನಿ ಕೊಡ್ರಿ. ನಾನು ರೇ ಅಣ್ಣ ಅಣ್ಣ, ಇಂಥ ಈ ಥರ ನಮ್ಮ ಗರ್ಭ ಕೆಲಸ ಮಾಡಂಗಿಲ್ಲ, ನಿಮ್ಗೆ ಅರ್ಜಿ ಅರ್ಜಿ ಹಾಕ್ಸ್ಬಿಟ್ಟು ಸಸ್ಪೆಂಡ್ ಮಾಡ್ಬಿಡ್ತೀನಿ ಒಂದೇ ಒಂದು ನಿಮಿಷ. ಏನು ಅನ್ಕೊಂಡ್ಬಿಟ್ಟಿದ್ರೆ ಇಲ್ಲಿ?
ಅಲ್ಲಲ್ಲ, ನೀವು ನಮ್ಮ ಮಕ್ಕಳ ಬಡ ಮಕ್ಕಳ ಶಿಕ್ಷಣ ಹೆಂಗ್ ಕಿತ್ಕೊಂತೀರಾ? ಏನ್ ತಕ್ಕರ ಬಾಪ ಸ್ಕೂಲಲ್ಲಿ ನಮ್ದು ಇದು ಹೋಗ್ತಾ ಇದ್ರ ಸ್ಕೂಲ್ ಇಲ್ಲ, ಮುಚ್ಕಂತ ಮುಚ್ಕೊಂಡಾದ್ಮೇಲೆ ಇಲ್ಲಿ ರೆಕಮೆಂಡ್ ಮಾಡಿದ್ರ? ಇಲ್ಲಿಗೆ ರೆಕಮೆಂಡ್ ಮಾಡಿದ್ರ? ಮಾಚೋಳಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ರೆಕಮೆಂಡ್ ಮಾಡ್ತಾ ಗೌರ್ಮೆಂಟ್ ರೆಕಮೆಂಡ್ ಮಾಡ್ತಾ ಲೆಟರ್ ಕೊಟ್ರಾ? ಅದಿದೆ ನನ್ನ ಹತ್ರ, ಕೊಡ್ತೀನಿ ಬಿಡಿ, ಕೊಡ್ತೀನಿ ಬಿಡಿ. ಲೆಟರ್ ಹೋಗಿರೋದಕ್ಕೆ ಇಲ್ಲ ಅಂದ್ರೆ.
ಇಪ್ಪತ್ತೈದು ಮತ್ತು ಇಪ್ಪತ್ತನೇ ಇಪ್ಪತ್ನಾಲ್ಕು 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 ಮತ್ತು ಇಪ್ಪತ್ತೈದನೇ ಸುತ್ತಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ.
ಸ್ವಲ್ಪ ಜೋರಾಗಿ. ಹಾಂ
ಈ ಗ್ರಾಮ ಸಭೆಗೆ ನಮ್ಮ ಶಾಸಕರು ಬರ್ಬೇಕಾಯ್ತು, ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ಆದ್ರೂ ಸಹ ನಮ್ಮ ಶಾಸಕರು ತುಂಬಾ ಅನುದಾನಗಳನ್ನು ಕೊಟ್ಟು ನಮ್ಮ ಪಂಚಾಯತಿನ ತುಂಬಾ ಅಚ್ಚುಕಟ್ಟಾಗಿ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ನಾವು ಪಂಚಾಯತಿಯಿಂದ ಏನು ಸ್ವಲ್ಪ ಸ್ವಚ್ಛತಾ ಕಾರ್ಯ ಮಾಡ್ಬೋದಷ್ಟೇನೆ, ಲೈಟ್ಗಳು ಹಾಕಿಸ್ತೀವಿ, ಮೋರಿ ಕ್ಲೀನ್ ಮಾಡಿಸ್ತೀವಿ, ಸ್ವಚ್ಛತೆ ಬಗ್ಗೆ ಒಂದ್ ಸ್ವಲ್ಪ ಗಮನ ಕೊಡ್ತಾ ಇದ್ದೀವಿ. ಆ ಎಲ್ಲ ಅನುದಾನನೂ ನಮ್ಮ ಶಾಸಕರಾದ ವಿಶ್ವನಾಥ್ ಸರ್ ಅವರ ಅನುದಾನದ ಮೇರೆಗೆ ನಮ್ಮ ಪಂಚಾಯತಿ ತುಂಬಾ ಉತ್ತಮವಾಗಿ ಬದಲಾವಣೆ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಏನು ಇಲ್ಲಿಂದ ಬೇಡಿಕೆ ಏನು ಅಂದ್ರೆ ಒಂದು ಪ್ರೌಢಶಾಲೆ ಬೇಕಾಗಿತ್ತು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ. ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಬೇಕು ಅಂತ ಹೇಳಿದ್ದಾರೆ.
ಹಾ,
ಸೊ ಮುಂದಿನ ದಿನ.
ನಮ್ಗೆ ಶಿಕ್ಷ ಸರ್ಕಾರಿ ಪ್ರೌಢಶಾಲೆ ಬೇಕು. ಏಕೆಂದ್ರೆ ನಮ್ಮ ಮಕ್ಕಳು ದೂರ ಹೋಗಕ್ಕಾಗಲ್ಲ, ಐದು ಕಿಲೋಮೀಟರ್ ನಡಿಬೇಕು ಅಂದ್ರೆ ತುಂಬಾ ಕಷ್ಟವಾದ ಮಾತು. ಅದರಿಂದ ಖಂಡಿತವಾಗ್ಲೂ ನಮ್ಗೆ ಪ್ರೌಢಶಾಲೆ ನೆಕ್ಸ್ಟ್ ಇಯರ್ ಮಾಡ್ಕೊಡ್ಲೇಬೇಕು ಅಂತ ನೆಕ್ಸ್ಟ್ ಇಯರ್ ಮಾಡ್ಕೊಡ್ಲೇಬೇಕು ಅಂತ ನನ್ನ ಅನಿಸಿಕೆ.
ಮೇಡಮ್, ಆರೋಪ ಕೂಡ ಬಂತು, ರೇಷನ್ ಇನ್ಸ್ಪೆಕ್ಟರ್ ದುಡ್ಡು ಇಸ್ಕೊತಿದ್ದಾರೆ ಅಂತ. ಅದ್ರ ಬಗ್ಗೆ ಯಾವ ಥರ ಕ್ರಮ?
ಇಲ್ಲ, ಆ ತರ ಸುಳ್ಳು ಆರೋಪ ಅದು. ಆ ಯಾಕೆಂದ್ರೆ ತುಂಬಾ ರಶ್ ಇರ್ತದೆ ಅಷ್ಟೇ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ, ರಶ್ ಇರ್ತದೆ. ಆ ದುಡ್ಡು ಇಸ್ಕೊಳ್ಳೋದು ಅವ್ರು ಎಕ್ಸಸ್ ಕೊಟ್ಟು ತಂದ್ಕೊಟ್ಟಿರ್ತಾರೆ ಸೋಪ್ಗಳು, ಅದಕ್ಕೇನೆ ಇಸ್ಕೊಂತಾ ಇರ್ಬೋದು. ಅಂದ್ರೆ ಈ ಹೊರಗಡೆ ತುಂಬಾ ಜನ ಬಂದಿರೋದ್ರಿಂದ ರೇಷನ್ ಶಾರ್ಟೇಜ್ ಬರ್ತದೆ. ಅದರಿಂದ ಇವ್ರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಜನ ಬಂದು ಬೆಳಗ್ಗೆನೆ ನಿಂತ್ಕೊಂಡ್ಬಿಡ್ತಾರೆ. ಆರು ಗಂಟೆ, ಐದ್ ಗಂಟೆ, ಮೂರ್ ಗಂಟೆಗೆ ಬಂದು ಬ್ಯಾಗ್ಗಳು ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆ ಯಾಕೆಂದ್ರೆ ಹೊರಗಡೆ ತುಂಬಾ ಜನ, ನೀವು ಹೊರಗಡೆ ಕೊಟ್ಟೆ ಕೊಡ್ಬೇಕು ಅಂತ ಬೇರೆ ಹೇಳ್ತಿದ್ದೀರಲ್ಲ, ಅದಕ್ಕೆ ನಾವು ವಾರ್ಡ್ ವೈಸ್ ಇಲ್ಲಿರೋರು ಮಾತ್ರ ರೇಷನ್ ಕಳಿಸ್ತಾರೆ. ಅದರಿಂದ ಜನಸಂಖ್ಯೆ ಜಾಸ್ತಿ ಬಂದು ನಿಂತ್ಕೊಂತಾರೆ. ಇದೊಂದು ಪ್ರಾಬ್ಲಮ್ ಆಗಿದೆ. ನಾವು ಈ ಹೊರಗಡೆ ಕೊಡ್ಬೇಕಾ ಅಥವಾ ಒಳಗಡೆ ಕೊಡ್ಬೇಕಾ, ಒಳಗಡೆ ಇರೋರ್ ಕೊಡ್ಬೇಕಾ ಅಂತ ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ಅದಕ್ಕೆ ನಾವ್ ಹೇಳ್ತಾ ಇದೀವಿ, ನಮ್ ಒಳಗಡೆ ಇರೋರ್ ಕೊಡಿ ಫಸ್ಟ್ ಅಂದ್ರೆ ಅವ್ರ ಪಾಪ ಬಡವ್ರು ಬಂದ್ಬಿದ್ದಾರಲ್ಲ, ಉತ್ತರ ಕರ್ನಾಟಕ ಕಡೆ ಸುಮಾರು ಜನ ಇದ್ದಾರೆ. ಅದಕ್ಕೆ ನೀವು ಆ ಅಧಿಕಾರಿಗಳಿಗೆ ಏನ್ ಹೇಳ್ಬೇಕು ಅಂದ್ರೆ ನಮ್ಗೆ ಎಕ್ಸಸ್ ಫುಡ್ ಕಳಿಸ್ಬೇಕು. ಅದರಿಂದ ಯಾವುದೇ ತೊಂದರೆ ಆಗಲ್ಲ, ಅಷ್ಟು ರಶ್ಶು ಆಗಲ್ಲ. ಫುಡ್ ಜಾಸ್ತಿ ಬಂದಾಗ ತಾಳ್ಮೆಯಿಂದ ಒಂದು ವಾರ ಬೇಕಾದ್ರೂ ಕೊಡಕ್ಕೆ ರೆಡಿ ಅವರೇ ಅವರು ಕೊಡ್ತಾರೆ. ಎರಡು ಎರಡು ರೇಷನ್ ಅಂಗಡಿ ಮಾಡಿ ಅಂತ ಹೇಳ್ತಾರೆ. ಬಾಡಿಗೆ ಯಾರು ಕೊಡ್ತಾರೆ? ಅವ್ರ ಬಾಡಿಗೆ ಕೈಯಿಂದ ಹಾಕಕ್ ಮಾಡೋಕ್ಕಾಗಲ್ಲ ಅಂತಿದ್ದಾರೆ. ಅಂದ್ರೆ ಒಂದೇ ಕಡೆ ಕೊಡ್ಲಿ, ಒಂದು ವಾರನೇ ಕೊಡ್ತಾ ಇರಬೇಕು ಅಂದ್ರೆ ನಮ್ಗೆ ರೇಷನ್ ಹೆಚ್ಚಿಗೆ ಕಳಿಸಿ, ಅದೇ ಸಮಸ್ಯೆ ಇರೋದು. ರೇಷನ್ ಕಳಿಸ್ಬೇಕು ಹೆಚ್ಚಿಗೆ. ರೇಷನ್ ಕಳಿಸಿದ್ರೆ ಅವ್ರೇನು ಒಂದು ವಾರದ ಮಟ್ಟಿಗೆ ಅಥವಾ ಎರಡು ವಾರದ ಮಟ್ಟಿಗೆ ಕೊಡಕ್ ರೆಡಿ ಇರ್ತಾರೆ. ರಶ್ ಅಷ್ಟಾಗಲ್ಲ, ಜನಕ್ಕೆ ಭಯ ಇರಲ್ಲ. ರೇಷನ್ ಮುಗ್ದೋತದೆ ಅಂತ ಅವ್ರು ಬೇಗ ಬಂದು ಬೆಳಗ್ಗೆನೆ ಬೆಳಗ್ಗೆನೆ ಬಂದು ನಿಂತ್ಕೊಂತಾರೆ. ರೇಷನ್ ಪ್ರಾಬ್ಲಮ್ ಇದೆ, ಬಡ ಜನರು ಜಾಸ್ತಿ ಇದೆ, ಸ್ಲಮ್ ಇದೆ, ರೇಷನ್ ನಮ್ಗೆ ಎಕ್ಸ್ಟ್ರಾ ಬೇಕು ಅಷ್ಟೇ.
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಮಾಚೋಳಿ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ನಡೀತಾ ಇದ್ವು. ಈಗ ಮುಖ್ಯ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಯಲಹಂಕ ಶಾಸಕರಾಗಿರುವಂಥ ಎಸ್ ಆರ್ ವಿಶ್ವನಾಥ್ ಬರಬೇಕಾಯಿತು. ಇವತ್ತು ತಿಬ್ಬೂರು ಜಯಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಬರೋಕ್ಕಾಗಿಲ್ಲ. ಇಲ್ಲಿ ಇವತ್ತು ಉದ್ದೇಶ ಏನಂದ್ರೆ, ಜನಗಳನ್ನ ಸಮಸ್ಯೆಯನ್ನ ಇವತ್ತು ಎಲ್ಲರೂ ಅಧಿಕಾರಿಗಳು ಸೇರ್ಕೊಂಡು ಈ ಸಮಸ್ಯೆಯನ್ನ ಗ್ರಾಮ ಸಭೆ ಮಾಡೋದು ಮಾಡಿದ್ದೀವಿ. ಇದು ಮುಖ್ಯ ಮಾಚೋಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವ ತಿಮ್ಮಪ್ಪ ಅವರು ಮತ್ತು ಹಿರಿಯ ಸದಸ್ಯರೆಲ್ಲ ಇದ್ದಾರೆ. ಈ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಓಕೆ ಸರ್, ಇಪ್ಪತ್ತೈದು ಪರ್ಸೆಂಟ್ ಅನುದಾನ ಕೊಡ್ತಿಲ್ಲ ಸರ್ ಪಂಚಾಯತಿಗೆ.
ಇಪ್ಪತ್ತೈದು ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಟ್ಟಿದ್ದೀವಿ. ಮತ್ತು ಅಂಗವಿಕಲರಿಗೆ ಈಗ ಉಚಿತ ಅವ್ರಿಗೆ ಐದು ಸಾವಿರ ರೂಪಾಯಿ ಸಹಾಯಧನ ಕೊಟ್ಟಿದ್ದೀವಿ ಪಂಚಾಯತಿ ವತಿಯಿಂದ. ಎಲ್ಲ ಸದಸ್ಯರು ಸೇರಿ ಒಮ್ಮತದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಕ್ರೀಡಾಕೂಟದಲ್ಲಿ ಯುವಕರು ಕೊಡ್ತಿಲ್ಲ ಅಂತಾರೆ ಸರ್, ಯಾಕೆ?
ಇಲ್ಲ, ಅವ್ರಿಗೆ ಯಾರು ಹೆಚ್ಚೆಚ್ಚು ಬಂದಿಲ್ಲ. ಈಗ ನಮ್ಮ ಎಸ್ I Yelahanka Vishwanatha ಸಾಹೇಬರು ಈಗ ಈಗ ನಮ್ಗೆ ಆಟ ಗ್ರೌಂಡ್ ಮಾಡಿದ್ದಾರೆ. ಯಾರು ಯುವಕರು ಬಂದು ನಮಗೆ ಮೆಂಬರ್ಗಳನ್ನ ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ. ಕಾಂಟ್ಯಾಕ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪಂಚಾಯತಿನ ಏನೇ ಬಂದ್ರು ನಾವು ನಾವು ಕ್ರೀಡಾಪಟುಗಳೇ.
ಅಂಗವಿಕಲರಿಗೆ ವೀಲ್ ಚೇರ್ ವೀಲ್ ಚೇರ್ ಕೊಡ್ತಿಲ್ಲ ಯಾಕೆ ಸರ್?
ಅವ್ರು ಕೇಳ್ತಿದ್ದಾರೆ, ನಮ್ಮ ಎಸ್ ಸಿ ಎಸ್ ಟಿ ಫಂಡಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಡಬೇಕು. ಅವ್ರಿಗೆ ಹೆಚ್ಚಿನ ಅನುದಾನ ಈಗ ಕಂದಾಯ ಕೊಡ್ತಿಲ್ಲ. ಪಂಚಾಯತಿಲಿ ಎಷ್ಟು ಅನುದಾನ ಇದೆ ಅದಕ್ಕೆ ಎಲ್ಲದಕ್ಕೂ ಡಿವೈಡ್ ಮಾಡಿ ಸ್ವಲ್ಪ ಸ್ವಲ್ಪನೇ ಕೊಡ್ತೀವಿ. ಹನುಮಂತರಾಜ್ ಅಂತ ಮಾಚೋಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಕರ್ನಾಟಕ ರಾಜ್ಯ ಆರ್ಥಿಕ ಸಂಘದ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು.
Okay sir.
ಮಾಚೋಳಿ ಪಂಚಾಯಿತಿ ಸದಸ್ಯರು ಎಂ ಎಚ್ ಪ್ರಕಾಶ್ ಗೌಡ ಅಂತ.
ಅನ್ಸೂಯ ರಾಮಮೂರ್ತಿ. ಕೊಡು ಕೊಡು ಅವ್ರು ಕೊಡು ಕೊಡು.
ಇವತ್ತು ನಮ್ಮ ಯಲಹಂಕ ಶಾಸಕರು ಅವ್ರನ್ನ ಡೇಟ್ ತೊಗೊಂಡೆ ನಾವು ಗ್ರಾಮ ಸಭೆ ಮಾಡಿದ್ದೀವಿ.
ಇದೊಂದು ಹಂಚ್ಬಿಡೋಣ. ಎಲ್ರು ಚೆಕ್ ತಗೊಂಡಿರೋರು ಮತ್ತೆ ಎಲ್ಲ
ಅವರ ಅವ್ರೇನೋ ಕಾರಣದಿಂದ ಸಾಹೇಬರು ಪ್ರತಿ ಇದಕ್ಕೂ ಬರ್ತಾಯಿದ್ರು.
ಎಲ್ರು ಕೂಡ ಊಟ ಮಾಡಬೇಕು. ರಾಮಲಿಂಗಯ್ಯ ಸನ್ ಆಫ್ ತಮ್ಮಣ್ಣ ಬೈಂಡಳ್ಳಿ
ಇವತ್ತು ಅವ್ರು ಬರದೇ ಕಾರಣ ಇದ್ದಿರೋದ್ರಿಂದ ನಮಗೆ ನಮಗೆ ಅವ್ರಿಲ್ದ ಅಂದರೆ ನಮಗೆ ಸಮಾಧಾನನೇ ಆಗಲ್ಲ.
ಬಂದಿದೆ. ಪದ್ಮಾವತಿ ವೈಫ್ ಆಫ್ ವೆಂಕಟಾಚಲಯ್ಯ ಬೈಂಡಳ್ಳಿ.
ಫಂಕ್ಷನ್ನು ಮಾಡೋಕ್ಕೆ ನಮಗೆ ಹಿಂಸೆ ಆಗ್ತದೆ, ಗ್ರಾಮ ಸಭೆ ಮಾಡೋಕ್ಕೆ ಇಂಟ್ರೆಸ್ಟ್. ಅವ್ರು ನೋಡಿದ್ರೆ ನಮಗೆ ಏನೋ ಒಂದು ಹುಮ್ಮಸ್ಸು. ಆ ಸಾಹೇಬರು ಮಾಡಿರೋ ಕೆಲಸದಲ್ಲಿ ನನ್ನ ಮೇಲೆ ಇವತ್ತು ಪಂಚಾಯತಿ ಲಿಮಿಟ್ಸಲ್ಲಿ ನಾವು ಲೈಟ್ ಹಾಕ್ಬೋದು, ಒಂದು ಮೋರಿ ಕ್ಲೀನ್ ಮಾಡಿಸ್ಬೋದು.
ಫೋಟೋ ಇಡ್ಸ್ಕೊಂಬಿಡಿ, ಫೋಟೋ ಇಡ್ಸ್ಕೊಂಬಿಡಿ, ಕೊಡ್ತೀವಿ.
ಏನೋ ಒಬ್ಬ ಮೆಂಬರ್ಗೆ ಎರಡು lakh ಕೊಡ್ತೀವಿ ವರ್ಷಕ್ಕೆ.
Next Padmavathi wife of Venkatachalaiah.
ಆ ಎರಡು ಲಕ್ಷ ತಗೊಂಡು ನಾವು ಏನು ಮಾಡೋಕ್ಕಾಗಲ್ಲ. ಸಣ್ಣ ಪುಟ್ಟ ಕೆಲಸಗಳು ಮಾಡ್ತೀವಿ, ಸಣ್ಣ ಪುಟ್ಟ ಮೋರಿ ಕೆಲಸ ಯಾವ್ದನ ಸಣ್ಣ ಪುಟ್ಟ ಕಾಂಕ್ರೀಟ್ ಯಾವನ ಇದ್ದರೆ ಕೆಲಸ ಮಾಡ್ಬೋದೇ ಹೊರತು. ಇವತ್ತು ನಮ್ಮ ವಿಶ್ವನಾಥ್ ಸಾಹೇಬರು, ನಮ್ಮ ವಾಣಿ ಮೇಡಮ್ ಅವರಾಗಲಿ, ಅವರು ತಂದಿರೋ ಫಂಡು, ಅವ್ರು ಮಾಡಿರೋ ಕೆಲಸ, ಇವಾಗ ಬಿ ಬಿ ಎಂ ಪಿ ಏನಿದೆಯೋ ಆ ಥರ ಆಗಿದೆ ಮೈಸೂರು. ಇವತ್ತು ಗ್ರೌಂಡು ಸಮುದಾಯ ಭವನ ನಾವು ಇವತ್ತು ಈ ಗ್ರಾಮ ಸಭೆ ಮಾಡೋಕ್ಕೆ ಕಾರಣ ಈ ಕಟ್ಟಿರೋದು ನಮ್ಮ ವಿಶ್ವನಾಥ್ ಸಾಹೇಬ್ರೆ.
ಆಮೇಲೆ ಬಸ್ ಸ್ಟ್ಯಾಂಡ್ಗೆ ಹೋಯ್ತು ಆಮೇಲೆ ಬ ಇದು ಪೋಸ್ಟ್ office ಇರಲಿಲ್ಲ, Post office ಸ್ಕೂಲಲ್ಲಿ miss ಆಯಿತು.
ಕಮಲ್ ಇದ್ದಾರಾ? Next S M Kamal son of Manchali Prasad. S M Kamal son of Murali Prasad, forest gate.
ನಾವು post office ಕಟ್ಟಿದ್ರು, ಮಹಿಳಾ ಸಂಘದ್ದು ರೂಮ್ ಕಟ್ಸ್ಕೊಟ್ರು. ಆಮೇಲೆ ಸಮುದಾಯ ಭವನ ಕಟ್ಸ್ಕೊಟ್ಟವ್ರೆ. ಆಮೇಲೆ ಫೀಲ್ಡ್ ಇರಲಿಲ್ಲ, ಸ್ಕೂಲ್ field ಮಾಡ್ಕೊಟ್ರು.
Next twenty five percent ಕೊಟ್ಬಿಡೋಣ.
ಹುಡುಗರಿಗೆ ನಮ್ಮ ಮಾಚೋಹಳ್ಳಿ ಫೀಲ್ಡ್ ಇಲ್ಲ. ಇವತ್ತು ಎರಡು ಎಕರೆ ಫೀಲ್ಡ್ ಆಗಿದೆ.
ಈ ಕೊಡ್ಬೇಕು ಕೊಡ್ಬೇಕು ಕೊಡ್ ಕೊಡ್ಬೇಕು.
ಇವತ್ತು ಗೌರ್ಮೆಂಟ್ ಸ್ಕೂಲ್ ಆಗಲಿ, ಮತ್ತು ನಮಗೆ ಮಹಿಳಾರಿಗೆ ಮಹಿಳಾಗಳಿಗೆ ನಮ್ಮ ವಾಣಿ madam ಅವರು
Next twenty five percent ward one Jayalakshmi Chandrashekar, Machohalli colony.
Tailoring machine ತರಬೇತಿ ಮತ್ತು ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ಕೊಡೋದಾಗಲಿ, ಅವ್ರಿಗೆ ಸಹಾಯಧನ, ಬಡವ್ರಿಗೆ ಸಾಲ ಕೊಡೋದಾಗಲಿ ಬ್ಯಾಂಕಿಂದ ನಮ್ಮ ಮೇಡಮ್ ಅಷ್ಟು ಕೆಲಸ ಮಾಡಿದ್ದಾರೆ.
Twenty five.
ಇವತ್ತು ಅವ್ರ ಮನೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾರೋ ಇಲ್ವೋ, ನಮ್ಮ ಎಮ್ ಎಲ್ ಎ ಮಗಳಾಗಲಿ, ನಮ್ಮ ಎಮ್ ಎಲ್ ಎರಾಗಲಿ, ಎಮ್ ಎಲ್ ಎ ಮೇಡಮ್ ಆಗಲಿ, ಅವ್ರ ಮನೆಗೆ ಹೋದರೆ ಅವ್ರ ಮಕ್ಳು ಥರನೇ ನೋಡ್ತಾರೆ.